ಸಿದ್ದರಾಮಯ್ಯ ಇವನು ಒಡನಾಡಿ ಅಂತೇಳಿ ಮಂತ್ರಿ ಮಾಡಲಿಲ್ಲ. ಯಾರ್ಯಾರನ್ನು ಮಂತ್ರಿ ಮಾಡದ ಸಿದ್ದರಾಮಯ್ಯ? ಅಭಿಮಾನಿಯಾದಂಥ ಕೃಷ್ಣಮೂರ್ತಿನ ಮಂತ್ರಿ ಮಾಡಲಿಲ್ಲ. ನಾನು ಈ ರಾಜ್ಯದಲ್ಲಿ ಒಬ್ಬ ನಾಯಕನನ್ನಾಗಿ ಬೆಳೆಸಲಿಕ್ಕೆ ಶಕ್ತಿ ಮೀರಿ ನಾನು ಎಲ್ಲ ರೀತಿಯ ಪ್ರಯತ್ನ ಮಾಡ್ತೇನೆ. ನಾನು ಈತನ ಮಾಡೋಕ್ಕಾಗಲ್ಲ ಅಂತ ಹೇಳಿ, ಇವನ್ನ ಮಾಡಬೇಡ ನೀನು, ಇವನ್ನ ನೀನು ಮೋಸ ಮಾಡ್ತಾನೆ. ಸಿದ್ದರಾಮಯ್ಯ ದೇವೇಗೌಡನ ಇವನು ಒಡನಾಡಿ ಅಂತೇಳಿ ಮಂತ್ರಿ ಮಾಡಲಿಲ್ಲ. ನಾನು ಇವತ್ತು ಹೇಳ್ತೀನಿ, ನಾಳೆ ಹೇಳ್ತೀನಿ, ನಾಡಿದ್ದು ಹೇಳ್ತೀನಿ, ಸಿದ್ದರಾಮಯ್ಯ ಬದುಕಿದ್ದಾನೆ. ಯಾರ್ಯಾರನ್ನು ಮಂತ್ರಿ ಮಾಡದ ಸಿದ್ದರಾಮಯ್ಯ ನನ್ನ ಅಭಿಮಾನಿಯಾದಂಥ ಕೃಷ್ಣಮೂರ್ತಿನ ಮಂತ್ರಿ ಮಾಡಲಿಲ್ಲ. 10 ಸಾರಿ ಹೇಳ್ತೀನಿ. ಇವತ್ತು ಈ ಮನೆಗೆ ಬಂದಿದ್ದೇನೆ ನಾನು. ಇನ್ನೂ ನಾಲ್ಕಾರು ಮಾತು ನನಗೆ ಮಂಡಿ ನೋವಿದೆ ಅನ್ನೋದು ಬಿಟ್ಟರೆ ಭಗವಂತ ಎಲ್ಲ ಜ್ಞಾಪಕ. ಆದ್ರಿಂದ ಚೇತನವನ್ನ ಒಬ್ಬ ಯುವಕ ಇವತ್ತು ನಮ್ಮ ಜೊತೆ ಬಂದಿದ್ದಾನೆ, ಜಾತ್ಯತೀತ ಜನತಾದಳಕ್ಕೆ ಬಂದಿದ್ದಾನೆ. ಅದು ದತ್ತ ಅವರ ನೇತೃತ್ವದಲ್ಲಿ, ಮಹೇಶ್ ಅವರ ನೇತೃತ್ವದಲ್ಲಿ, ಇವತ್ತು ಏನು ಪ್ರಜ್ವಲ್ ಅವರ ಸಮ್ಮುಖದಲ್ಲಿ ಜಾತ್ಯತೀತ ಜನತಾದಳಕ್ಕೆ ಬಂದಿರತಕ್ಕಂಥ ಚೇತನ್ ಅವರಿಗೆ ನಾನು ಮುಂದಿನ ದಿನಗಳಲ್ಲಿ ಅವರನ್ನು ನಾನು ಈ ರಾಜ್ಯದಲ್ಲಿ ಒಬ್ಬ ನಾಯಕನನ್ನಾಗಿ ಬೆಳೆಸಲಿಕ್ಕೆ ಶಕ್ತಿ ಮೀರಿ ನಾನು ಎಲ್ಲ ರೀತಿಯ ಪ್ರಯತ್ನ ಮಾಡ್ತೇನೆ. ಯಾವುದೇ ಕಾರಣದಿಂದ ಜಾತ್ಯತೀತ ಜನತಾದಳ ಈ ಒಂದು ಕುಟುಂಬಕ್ಕೆ ಮೋಸ ಮಾಡಲ್ಲ ಅನ್ನೋ ಮಾತನ್ನು ಖಂಡತುಂಡವಾಗಿ ಮಾಧ್ಯಮದ ಸ್ನೇಹಿತರ ಮುಖೇನ ಇಡೀ ರಾಜ್ಯದ ಜನತೆಗೆ ಈ ಮಾತನ್ನು ತಿಳಿಸ್ತಾ ಇದ್ದೇನೆ. ಇವತ್ತು ಚೇತನ್ ಅವರನ್ನು ನಾನು ಬೆಳೆಸ್ತಕ್ಕಂಥ ಜವಾಬ್ದಾರಿ ನಮ್ಮದು. ಆ ಹೊಣೆಗಾರಿಕೆಯನ್ನು ದತ್ತ ಅವರಿದ್ದಾರೆ, ನಾನು ಆ ಹೊಣೆಗಾರಿಕೆಯನ್ನು ತೆಗೆದುಕೊಳ್ತೇನೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾನು ಚೇತನ್ ಅವರನ್ನು ಒಂದು ಪೂರ್ಣ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತೇನೆ. ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತೀನಿ.
ಅವಕಾಶ ಮಾಡಿಕೊಡ್ಲಿಲ್ಲ ಸಿದ್ದರಾಮಯ್ಯ.
ಅವರು KPSC member ಮಾಡಬೇಕು ಅಂತ ಕೇಳಿದೆ. JH Patel ಮುಖ್ಯಮಂತ್ರಿ, ಮುಕ್ಕಡಪ್ಪನ್ ಮಾಡ್ತೇನೆ, ನಾನು ಈತನ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಒಬ್ಬ ಸತ್ಯವಂತ, ನೀತಿವಂತ, ಪ್ರಾಮಾಣಿಕಸ್ಥ, ಆತ ನನ್ನ ಆತ್ಮೀಯ ಸ್ನೇಹಿತ. ಇದು ಸಿದ್ದರಾಮಯ್ಯ. ದಯಮಾಡಿ ಸಿದ್ದರಾಮಯ್ಯನ ಬಗ್ಗೆ ಬೇಕಾದಷ್ಟು ಮಾತನಾಡಬಲ್ಲೆ, ನಿಲ್ಲಿಸಿ. ಅವರು ಏನು ಅನ್ನೋದು ಗೊತ್ತಿದೆ ನನಗೆ. ಯಾವ ಸಿದ್ದರಾಮಯ್ಯನ ಕರ್ಕೊಂಡು ಬಂದು ಹೆಗ್ಡೆ ವಿರುದ್ಧ, ಹೆಗ್ಡೆಗೂ ನನಗೂ ಹೋರಾಟ ಆಯಿತು. ಇವನ್ನ ಮಾಡಬೇಡ ನೀನು, ಇವನ್ನ ನೀನು ಮೋಸ ಮಾಡ್ತಾನೆ, ಮಾಡಬೇಡ ಇವನ್ನ.
ಕೊನೆಗೆ ವಾಲ್ಮೀಕಿ ಸಮಾಜಕ್ಕೆ ಸೇರಿದ ನಾನು ಮಂತ್ರಿ ಮಾಡೋದಲ್ಲ, ಅವರ ಹೆಸರೇನು, ತಿಪ್ಪೇಸ್ವಾಮಿಯವ್ರನ್ನ ಮಾಡು ಅಂತೇಳಿ ಅವರ ಮನೆಯೊಳಗೆ ಒಂದು ಡೈರಿ, ಅವರು ರೀಡಿಂಗ್ ರೂಮ್ ಇದೆ, ಅದರೊಳಗೆ ಕೂರಿಸ್ಕೊಂಡು ಕೈ ಹಿಡ್ಕೊಂಡು ಇವನು ನಿನಗೆ ಮೋಸ ಮಾಡ್ತಾನೆ, ಆ ತಿಪ್ಪೇಸ್ವಾಮಿ ಮಾಡು, ಬ್ಯಾಕ್ವರ್ಡೇ ಮಾಡಬೇಕು ಅಂತ ಹೇಳಿದರೆ ಇವನ್ನ ಮಾಡಬೇಡ ಅಂತೇಳಿ ನಾನು 91ನೇ ವಯಸ್ಸಿನಲ್ಲಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ನನಗೆ ದೇವ್ರದ್ದು ಸುಳ್ಳು ಹೇಳಿದರೆ ಒಳ್ಳೇದು ಮಾಡೋದಿಲ್ಲ, ನಾನು ಆ ಪಾಪದ ಕೆಲಸ ಮಾಡೋದಿಲ್ಲ. ಇವತ್ತು ಈ ಒಬ್ಬ ಯುವಕನ ನಾನು ಏನು ಕೆಂಪರಾಜು ಕೃಷ್ಣಮೂರ್ತಿಯ ತಮ್ಮನ ಮಗ, ನನ್ನ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಜೊತೆ ಸೇರಿಸಿದ್ದೇವೆ. ಮಹೇಶ್, ನಮ್ಮೆಲ್ಲರ ಕರ್ತವ್ಯ ಇದನ್ನು ಮುಂದೆ ಬೆಳೆಸ್ತಕ್ಕಂಥದ್ದು. ನಾನು ಇನ್ನೂ ಕೆಲವು ಕಾಲ ಇರ್ತೇನೆ. ದತ್ತ, ನನಗೆ ಜ್ಞಾಪಕ ಶಕ್ತಿ ಇದೆ, ಯಾವುದೂ ಮರೆಯೋದಿಲ್ಲ. ಕಡೂರಿನ ಜನ ನನಗೆ ಒಂದು ಕಾಲ ಮೇಲಕ್ಕೆ ಎತ್ತಿ ನನ್ನನ್ನು ಲೋಕಸಭಾ ಸದಸ್ಯನ ಮಾಡಿದ್ದಾರೆ, ಅವ್ರ ಋಣ ತೀರಿಸಿದ್ದೇನೆ. ಇವತ್ತು ನನ್ನ ಮೊಮ್ಮಗ ಪ್ರಜ್ವಲ್ ಈ ಕ್ಷೇತ್ರದ ಪ್ರತಿನಿಧಿಯಾಗಿದ್ದಾನೆ. ಅವ್ರ ಜೊತೆ ನೀವೆಲ್ಲ ಸೇರಿ ಕೆಲಸ ಮಾಡಿ. ಚೇತನ್, ನನ್ನ ನಂಬು, ನನ್ನ ಜೊತೆ ನೀನು ಹೋರಾಟಕ್ಕೆ ನಿಲ್ಲು, ನಡಿ.
Suddi 18 ಸದಾ ನಿಮ್ಮೊಂದಿಗೆ.